ॐ पृथिव्यै मया सैज्ञयैदं न मम अग्निवायु सूर्य प्रजापतयो देवताः गायत्रिष्टिकनुष्टुभ बृहत्तिश्चन्दांसि। ॐ इन्द्राभूतज्ञानवेनादेकं स्वधया निष्ठचक्षुः।
गोविंदा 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 गोविंदा।
समर्पयामि।
रामाय रामचन्द्राय वेदसे
रघुनाथाय नाथाय।
अमेः
नयन तनयलाली।
साकेत पुरदिनत लोकविख्यात।
रामलाली मेघ श्यामलाली तौमरसदळ।
ಶ್ರೀರಾಮ್ ಜೈ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್. बोलो सियापति रामचंद्र की, बोलो सियापति रामचंद्र भगवान की. ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ ಬೋರ್ಬಂಡನಲ್ಲಿ ಇವತ್ತಿನ ದಿನ ಶ್ರೀರಾಮನವಮಿ ವಿಜೃಂಭಣೆಯಿಂದ ಜರುಗಲಾಗಿತ್ತು. ಬೆಳಿಗ್ಗೆ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವರಿಗೆ ಪಂಚಾಮೃತ ಅಭಿಷೇಕ ಮತ್ತು ಅಲಂಕಾರ ಮತ್ತು ಶ್ರೀರಾಮನವಮಿ ನಿಮಿತ್ತ ಶ್ರೀರಾಮ ತಾರಕ ಹೋಮ ಅಂತೇಳಿ ಈ ಜನ ಸಲುವಾಗಿ, ನಾಡಿನ ಸಲುವಾಗಿ ಮತ್ತು ಇದು ಎಲ್ಲ ಸಮಾಜ ಸಲುವಾಗಿ, ಈ ಜನಕ್ಕೆ ಮಳೆ ಬೆಳೆ ಸಲುವಾಗಿ, ಎಲ್ಲರ ಸಲುವಾಗಿ ಏನದ ವಿಜೃಂಭಿತ ಹೋಮವನ್ನು ನಡೀತು. ಆ ಹೋಮ ಆದಮೇಲೆ ನಮ್ಮ ಶ್ರೀರಾಮ ದೇವರು ಹುಟ್ಟಿದ ಉತ್ಸವ ಮಾಡಿದರು. ಹುಟ್ಟಿದ ಉತ್ಸವ ಆದ ನಂತರ ತೊಟ್ಲ ಉತ್ಸವ ಆಗಿತ್ತು. ತೊಟ್ಲ ಉತ್ಸವ ಆಗಿ ನಾಮಕರಣ ಆದ ನಂತರ ಇದು ರಥ ಉತ್ಸವ ಆಯಿತು. ರಥ ಉತ್ಸವ ಆದ ನಂತರ ಮತ್ತೆ ತೊಟ್ಟಲೇದಾಗ ದೇವರಿಗೆ ಮಲಸಿ ಮತ್ತೆ ಮಹಾಮಂಗಳಾರತಿ ಮಾಡಿ ಮತ್ತೆ ಅದೇ ಮತ್ತೆ ಇದೇ ಇವತ್ತಿನ ದಿನ ಪೂರ್ಣ ಆಗಿ ಕಸಿ ಈಗ ಏನು ವರ್ಷಗಳಿಂದ ಈ ವರ್ಷಗಳಲ್ಲಿ ಪಬ್ಲಿಕ್ ಹೆಚ್ಚಿಗೆ ಬಂದಿದ್ದಾರೆ ಜನರು. ಅವರು ಎಲ್ಲ ಅವರು ಏನು ಬೇಡ್ಕೋತಾರೆ, ಅವರ ಮನವಿಗಳು, ಅವ್ರ ಬೇಡಿಕೆಗಳನ್ನು ಈಡೇರಲಿ. ಮತ್ತು ಆ ದೇವರವ್ರು ಎಲ್ಲರಿಗೂ ವರ ಕೊಡಲಿ, ಎಲ್ಲರಿಗೂ ಒಳ್ಳೇದಾಗಲಿ, ಈ ಜನಗೆ ಒಳ್ಳೇದಾಗಲಿ, ನಾಡಿಗೆ ಒಳ್ಳೇದಾಗಲಿ, ಸನಾತನ ಧರ್ಮ ಇನ್ನಷ್ಟು ಬೆಳೀಲಿ ಅಂತ ಹೇಳಿ ನಾವು ಈ ಇದು ಎಲ್ಲ ಮಾಡಿದ ದೇವಸ್ಥಾನದ ಇದು ಎಲ್ಲದು ಏನದ ಜನ ಸಲುವಾಗಿ, ಜನ ಕಲ್ಯಾಣ ಸಲುವಾಗಿ ಮಾಡ್ತಾ ಇದ್ದೀವಿ. ಮತ್ತು ಇಲ್ಲಿ ಬಂದಿದ್ದಂಥ ಭಕ್ತರಿಗೆ ಯಾವುದೇ ಕೊರತೆ ಇರಲಾರ್ದಾಗ ತೀರ್ಥ ಪ್ರಸಾದ ನೀರಿಂದು ಎಲ್ಲ ವ್ಯವಸ್ಥೆ ಇದೆ. ಮತ್ತು ಇನ್ನು ಇದೇ ಥರ ಆ ದೇವರು ನಮಗೆಲ್ಲ ಮಾಡೋ ಶಕ್ತಿ ಕೊಡಲಿ, ಮಾಡ್ತಾ ಇರ್ತೀವಿ. ಮತ್ತು ಬಂದು ಇದರ ಉಪಯೋಗ ತಗೊಂಡು ಅವರು ಎಲ್ಲರೂ ಅವ್ರನ್ನೂ ಈ ದೇವರಲ್ಲಿ ಎಲ್ಲ ಪ್ರಾರ್ಥನೆ ಮಾಡಿ ಅವರೇ ಈ ಬೇಡಿಕೆಗಳು ಈಡೇರಿಸಲಿ ದೇವರಂತೇಳಿ ನಾ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಇವತ್ತು ಭೂಮಿ ಮೇಲಿನ ಸ್ವರ್ಗವಾಗಿರ್ತಕ್ಕಂಥ ಲಕ್ಷ್ಮೀ ತಿಮ್ಮಪ್ಪ ಬೋರಬಂಡ ಈ ಒಂದು ಕ್ಷೇತ್ರದಲ್ಲಿ ಶ್ರೀ ರಾಮನವಮಿ ಪ್ರಯುಕ್ತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಇವತ್ತು ಲಕ್ಷ್ಮೀ ತಿಮ್ಮಪ್ಪನ ಅಭಿಷೇಕ, ಅಲಂಕಾರ ಜೊತೆಗೆ ಶ್ರೀರಾಮನವಮಿ ಪ್ರಯುಕ್ತ ಪಠಣ ಕಾರ್ಯಕ್ರಮ, ಜೊತೆಗೆ ತೊಟ್ಟಿಲು ಕಾರ್ಯಕ್ರಮ, ಜೊತೆಗೆ ಪ್ರಸಾದ, ನಂತರ ರಥೋತ್ಸವ, ಜೊತೆಗೆ ಸುದೀರ್ಘವಾಗಿರ್ತಕ್ಕಂಥ ಒಂದು ಭಜನಾ ಕಾರ್ಯಕ್ರಮವನ್ನು ಕೂಡ ಇವತ್ತು ಸುಕ್ಷೇತ್ರ ಬೋರಬಂಡದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಪ್ರತಿ ವರ್ಷಕ್ಕಿಂತ ಈ ವರ್ಷ ವಿಶೇಷವಾಗಿ ಸುತ್ತಮುತ್ತಲಿನಿಂದ ಹಳ್ಳಿಗಳಿಂದ ಸಾಕಷ್ಟು ಭಕ್ತಾದಿಗಳು ಸಾಗರೋಪಾದಿಯಲ್ಲಿ ಹರಿದು ಬರುತ್ತಿದ್ದು, ವಿಶೇಷವಾಗಿ ಇವತ್ತು ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಜರುಗಿದ್ದು, ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಶ್ರೀ ನರೇಂದ್ರ ರಾಠೋಡ್ ಅವರು ಈ ಲೋಕ ಕಲ್ಯಾಣಕ್ಕಾಗಿ ಈ ಮಳೆ ಮತ್ತು ಬೆಳೆ ಈ ಭಾಗದ ಜನರಿಗೆ ದೇವರು ಆಯುರ್ಯ ಆರೋಗ್ಯವನ್ನು ಕೊಡಲಿ ಅಂತೇಳಿ ಆ ಭಗವಂತನಲ್ಲಿ ವಿಶೇಷವಾಗಿ ಇವತ್ತು ರಾಮನವಮಿ ಪ್ರಯುಕ್ತವಾಗಿ ರಾಮನ ಒಂದು ಉತ್ಸವ, ತೊಟ್ಟಿಲು ಸೇವೆ, ಜೊತೆಗೆ ಏನಪ್ಪ ಅಂದರೆ ರಥೋತ್ಸವ ಮತ್ತು ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತು ಲಕ್ಷ್ಮೀ ತಿಮ್ಮಪ್ಪನ ಪ್ರತಿಯೊಂದು ಕಾರ್ಯಕ್ರಮವು ಇವತ್ತು ಬೋರಬಂಡದಲ್ಲಿ ವಿಶೇಷವಾಗಿ ಪ್ರತಿ ವರ್ಷದಂತೆ ನಡೀತದೆ. ಈ ಒಂದು ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಜನ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹೆಚ್ಚು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ನಮ್ಮ ಈ ಒಂದು ಬೋರಬಂಡ ಸುಕ್ಷೇತ್ರದ ಪರವಾಗಿ, ನರೇಂದ್ರ ರಾಠೋಡ್ ಪರವಾಗಿ ವಂದನೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.